ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಲ್ಲಿಕಾರ್ಜುನ್ ಪಾಟೀಲ್. ನಿನ್ನೆ ಬಿಗ್ ಬಾಸ್ ಸ್ಪರ್ಧಿಗಳು ಪರಸ್ಪರ ತಲೆ ಹೊಡ್ಕೊಂಡ್ರು. ಹೇಗಪ್ಪ ಅಂತಂದರೆ ಮಡಿಕೆ ಮೂಲಕ ತಮ್ಮ ಸಿಟ್ಟನ್ನು ಹೊರಗೆ ಹಾಕಿದ್ರು. ತುಂಬ ಸ್ಪೆಷಲಾಗಿ ಕಾಣಿಸಿದೆ ಯಾರ್ದು ಗೊತ್ತಾ? ಕಾರ್ತಿಕ್ ಅವ್ರದ್ದು. ಇಷ್ಟು ದಿನ ಸ್ನೇಹದ ಅಮಲ್ನಲ್ಲಿ ತೇಲ್ತಾ ಇದ್ರ ಅಥವಾ ಸ್ನೇಹದಲ್ಲಿ ಆಟವನ್ನೇ ಮರ್ತು ಬಿಟ್ಟಿದ್ರ ಅನ್ನುವಂಥ ರೀತಿಯಲ್ಲಿ ಆಟ ಆಡ್ತಾ ಇದ್ದಂತಹ ಕಾರ್ತಿಕ್ ಕೊನೆಗೂ ಕೂಡ ಆ ಸ್ನೇಹದಿಂದ ಹೊರಗಡೆ ಬಂದಿದ್ದೀನಿ, ಯಾರು ಇನ್ಮೇಲೆ ನನ್ನನ್ನು ನೋಡ್ತೀನಿ ಅಂದ್ಕೊಂಡಿದ್ರೋ ನೋಡ್ಕೊಳ್ಳಿ ಆಟವನ್ನು ಅನ್ನುವಂಥದ್ದು ಮಾತನ್ನು ಹೇಳಿದರು. ಅದರ ಜೊತೆಗೆ ನಿನ್ನೆ ತುಂಬ ವಿಷಯಗಳನ್ನು ಸುದೀಪ್ ಸರ್ ಚರ್ಚೆ ಮಾಡಿದರು. ಒಂದು ಕ್ಯಾಪ್ಟನ್ಸಿ ವಿಚಾರವಾಗಿ, ಇನ್ನೊಂದು SR ನೋನಲ್ಲಿ ಕೂಡ ಕೆಲವೊಂದು ಹಿಂಟ್ಗಳನ್ನು ಕೊಟ್ಟರು, ಯಾರು ಚೆನ್ನಾಗಿ ಆಡ್ತಾ ಇದ್ದೀರಾ, ಯಾರು ಏನು ಮಾಡ್ತಾ ಇದ್ದೀರಾ ಅಂತ ಹೇಳಿ. ನಿನ್ನೆ ಒಂದು ಆಟದ ಬಗ್ಗೆ, ಅದರ ಜೊತೆಗೆ ಈ ಇಬ್ಬರ ಸ್ನೇಹ ಇನ್ಮೇಲೆ ಮುರಿದು ಹೋಯ್ತಾ, ಫೈನಲಿಸ್ಟ್ ಆಗಿ ಕಾಣಿಸ್ಕೊಳ್ತಾ ಇರುವಂಥ ಕಾರ್ತಿಕ್ದು ಹೊಸ ಗೇಮ ಅನ್ನೋದಕ್ಕೆ ಈ ಒಂದು ಕಾರ್ಯಕ್ರಮ ನೋಡೋಣ. ಈ ಒಂದು ಕಾರ್ಯಕ್ರಮದಲ್ಲಿ ನಿನ್ನೆಯ ಬಗ್ಗೆ ಮಾತನಾಡೋದಕ್ಕೆ ನನ್ನ ಸಹೋದ್ಯೋಗಿಗಳು ಕೂಡ ನನ್ನ ಜೊತೆಗೆ ಭಾಗಿಯಾಗಿದ್ದಾರೆ. ಮೊದಲದಾಗಿ ಪ್ರೇಮ್ ಇದ್ದಾರೆ. ಪ್ರೇಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಅದರ ಜೊತೆಗೆ ಮಮತಾ ಇದ್ದಾರೆ. ಮಮತಾ, ಸ್ವಾಗತ. ಎಸ್ ಪ್ರೇಮ್, ಮೊದಲನೇದಾಗಿ ನಿನ್ನೆ ತುಂಬ ಹೈಲೈಟ್ ಅಂತ ಅನಿಸಿದ್ದು ನೋಡಿ, ಸಂಗೀತ ಒಂದು ಮಾತನ್ನ ಹೇಳಿದರು, ಆತ ವಿನಯ್ಗೆ ಬಕೆಟ್ ಹಿಡಿತಾ ಇದ್ದಾನೆ ಕಾರ್ತಿಕ್ ಅನ್ನುವಂಥದ್ದು. ಅದು ಒಂದು ಸ್ವಲ್ಪ ಚರ್ಚೆಗೆ ಬರುತ್ತೆ. ಆರಂಭದಲ್ಲಿ ಒಂದು ಸ್ವಲ್ಪ ಮಾತನಾಡ್ತಾರೆ, ಬಟ್ ಅದ ನಂತರ ಸುದೀಪ್ ಸರ್ SR ನೋದಲ್ಲಿ ಬಕೆಟ್ ಹಿಡಿಯುವಂಥ ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾರೆ. ಇಲ್ಲಿಗೆ ಕಟ್ ಆಯಿತು ಅಂತೀರಾ, ಇಲ್ಲ ಪ್ರತಿ ಸರಿನೂ ಆದಂಗೆ ಮತ್ತೆ ಹೋಗಿ ಸಂಗೀತ ಅಳ್ತಾರೆ, ಆಮೇಲೆ ಹೋಗಿ ಕಾರ್ತಿಕ್ ಸಮಾಧಾನ ಮಾಡ್ತಾರೆ, ಮತ್ತೆ ಫ್ರೆಂಡ್ಶಿಪ್ ಮುಂದುವರಿಯುತ್ತೆ ಅಂತ ಅನ್ಸುತ್ತಾ? ಇಲ್ಲಪ್ಪ, ಇನ್ನು ಜಸ್ಟ್ ಒಂದು 30 ಡೇಸ್ ಇದೆ, ಇನ್ಮೇಲೆ ಕಾರ್ತಿಕ್ ಆಟ ಶುರು ಆಗುತ್ತೆ ಅಂತ ಅನ್ಕೋತೀರಾ?
ಅದರಲ್ಲಿ ಒಂದು ಪ್ಲಾನಿಂಗ್ಸ್ ಜೊತೆ ಬಂದಿರ್ತಾರೆ ಅಂತ ಹೇಳ್ಬೋದು. ಇನ್ನೊಂದಿಷ್ಟು ಪ್ಲಾನ್ ಇಲ್ಲದೆ ಬಂದು ಮನೆ ಒಳಗಡೆ ಆಲ್ ಆಫ್ the sudden ಒಳ್ಳೆ ಫ್ರೆಂಡ್ಸ್ ಆಗ್ತಾರೆ.
ಹ್ಮ್
ಫ್ರೆಂಡ್ಸ್ ಆದಮೇಲೆ ಅದು ಎರಡೂ ಕಡೆಯಿಂದ ಅದನ್ನು ಉಳಿಸಿಕೊಳ್ಳುವ ನೈತಿಕತೆ ಇರಬೇಕು. ಯಾವತ್ತು ಒಂದು ಕೈಯಿಂದ ಚಪ್ಪಾಳೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಪಾಟೀಲ್. ಇಲ್ಲಿ ಕಾರ್ತಿಕ್ ದ್ವೇಷ ಮಾಡ್ತಾನೆ, ಇವತ್ತು ಕಾರ್ತಿಕ್ನೇ ಲವ್ ಮಾಡ್ತಿದ್ದಾನೆ ಅಥವಾ ಪ್ರೀತಿಯಿಂದ ಕೇರ್ ಮಾಡ್ತಿದ್ದಾನೆ ಅನ್ನುವ ಹುಡುಗ ಇವತ್ತು ಹೋಗಿ ಅವರನ್ನ ಹೇಟ್ ಮಾಡ್ತಾನೆ ಅಂತ ಹೇಳಿದ್ರೆ ಅಲ್ಲಿ ಉದ್ದೇಶ ಏನಾಗಿರ್ಬೇಕು ಅಂತ ಹೇಳಿದ್ರೆ, ನೀವು ಎದುರಿಗಿರೋರು ಕೂಡ ಅಷ್ಟೇ ಪ್ರಾಮಾಣಿಕವಾಗಿರ್ಬೇಕಾಗತ್ತೆ.
ಹ್ಮ್
ನೀವು ಅಥವಾ ಚರ್ಚೆಯನ್ನ ಮಾಡುವುದಾದ್ರೆ ನಿಮ್ಮ ಮುಂದೆ ಚರ್ಚೆ ಮಾಡಿದ್ರೆ ಅಷ್ಟೊಂದು ಅಗ್ರೆಸಿವ್ ಆಗಿ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇರಲ್ಲ ಪಾಟೀಲ್ರೆ.
ಹ್ಮ್
ನೀವು ಹೇಳುವ ಮಾತು ಒಬ್ಬರ ಹಿಂದೆ ನೀವು ಮಾತನಾಡ್ತೀರಾ ಅಂತ ಅಂದಾಗ ನೀವೊಬ್ರು ಬೆಸ್ಟ್ ಫ್ರೆಂಡ್ ಆಗಿರ್ಲಿಕ್ಕಾಗ್ಲಿ ಅಥವಾ ನೀವೊಬ್ರು ಪಾರ್ಟ್ನರ್ ಆಗಿರ್ಲಿಕ್ಕಾಗ್ಲಿ ಅರ್ಹತೆಯನ್ನು ಕಳ್ಕೊಳ್ತೀರಾ ಅನ್ನೋದು. ಯಾಕಂದ್ರೆ ಅಲ್ಲಿ ಮನುಷ್ಯನಿಗೆ ಈಗೋ ಬರುತ್ತೆ.
ಹ್ಮ್
ನನ್ನ ಮುಂದೆ ಹೇಳ್ಬೋದಾಗಿತ್ತಲ್ವಾ, ನಿನಗಾಗಿ ನಾನು ಆ ಮೊದಲಿನಿಂದ ಇದ್ದ ಸ್ನೇಹಿತನನ್ನ ದ್ವೇಷ ಮಾಡ್ತಾ ಬಂದೆ, ಕಳ್ಕೊಳ್ತಾ ಬಂದೆ ಎಲ್ಲೋ ಒಂದ್ ಕಡೆಗೆ ಅಂತ. ಆ ಲೆಕ್ಕಾಚಾರ ನೋಡಿದಾಗ ಕಾರ್ತಿಕ್ ಮೊದಲಿನಿಂದನೂ ಕಾರ್ತಿಕ್ ಆಗಿ ಬಿಹೇವ್ ಮಾಡ್ತಿದ್ದಾರೆ. ಮಧ್ಯೆ ಸಿಕ್ಕ ತನಿಷಾ ಇರ್ಬೋದು, ಹಾಗೇನೆ ಸಂಗೀತ ಇರ್ಬೋದು, ಎಲ್ಲರ ಸ್ನೇಹವನ್ನು ಕೂಡ ಮೇಂಟೈನ್ ಮಾಡ್ತಾ ಹೋಗ್ತಿದ್ದಾರೆ. ಆದ್ರೆ ಸಂಗೀತ ಅವರು ನೋಡುವ ದೃಷ್ಟಿಕೋನ ಇದೆಯಲ್ಲ ಪಾಟೀಲ್, ಅದು ನನಗೇನೋ ರಾಂಗ್ ಅನ್ಸತ್ತೆ. ಅಂದ್ರೆ ಎಲ್ಲಿ ಸಂಗೀತ ಇರ್ತಾರೋ, ಸಂಗೀತಕ್ಕೆ ಎಲ್ಲಿ ರೈಟ್ ಅನ್ಸುತ್ತೋ ಅದನ್ನ ಜೊತೆಗಾರರು ಮಾಡಬೇಕು, ಆಗ ಒಳ್ಳೆಯವರು. ನೋಡಿ, ನೀವು ವಿನಯ್ ಟೀಮಿಗೆ ಹೋದವಾಗೇನೆ ಸಂಗೀತ ದೃಷ್ಟಿಕೋನ ಗೊತ್ತಾಗಿದ್ದು ನಮಗೆ. ಅಲ್ಲಿನೇ ನಿಮಗೆ ತನಿಷಾ ಸರಿ ಇಲ್ಲ, ಕಾರ್ತಿಕ್ ಬಗ್ಗೆ ಮಾತನಾಡೋದು, ಪ್ರೀತಿ ಅಂತ ಕೇಳಿದಾಗ ಪ್ರೀತಿನೇ ಇಲ್ಲ ಅಂತ ಹೇಳಿರುವ ವ್ಯಕ್ತಿ ಕೂಡ ಅದೇ ಸಂಗೀತ. ಅಂದ್ರೆ ಅಲ್ಲಿ ಅದೇ ಮನೆಯನ್ನು ಹೊಗಳ್ತಾ ಇದ್ರು.
ಸಂಗೀತ.
ಅದೇ ವೀಕೆಂಡ್ ಬಂದಾಗ ಕಿಚ್ಚ ಕೇಳಿದಾಗ ಕೂಡ ಸಂಗೀತ ಅದನ್ನೇ ಹೇಳಿದ್ದು, ಇಲ್ಲ ವಿನಯ್ ಆ ಕಡೆಯಿಂದ ನೋಡುವಾಗ ಬೇರೆ ತರ ಇದ್ರು, ಇಲ್ಲಿ ಬಂದು ನೋಡುವಾಗ ಬೇರೆ ತರ ಇದ್ದಾರೆ ಅಂತ ಕೂಡ ಹೇಳಿದ್ರು.
ಹ್ಮ್ ಹ್ಮ್
ಅಗೇನ್ ಅವರೇ ಒಂದು ವಾರ ಗ್ಯಾಪ್ ಅಲ್ಲಿ ಈಚೆಗೆ ಬರ್ತಾರೆ ಪಾಟೀಲ್ರೆ. ಅದೇ ಈಚೆಗೆ ಬಂದ್ಮೇಲೆ ಆಪೋಸಿಟ್ ಅಲ್ಲಿರುವ ವಿನಯ್ನ ಮತ್ತೆ ಹೇಟ್ ಮಾಡ್ತಾರೆ, ಅಲ್ಲಿರುವ ನಮ್ರತನ ಹೇಟ್ ಮಾಡ್ತಾರೆ. ಈ ಒಂದು ಕ್ಯಾರೆಕ್ಟರ್ ಎಲ್ಲೋ ಒಂದ್ ಕಡೆಗೆ ಅವ್ರಿಗೆ ಅವರೇ ಕನ್ಫ್ಯೂಸಿಂಗ್ ಆಗಿದ್ದಾರೆ, ಅವರೇ ಅವರೇ ಗೊಂದಲಮಯವಾಗಿದ್ದಾರೆ ಅಂತ ನಂಗೆ ಅನ್ಸುತ್ತೆ. ಈ ದೃಷ್ಟಿಕೋನನ ಅವರು ಕಾರ್ತಿಕ್ ಮೇಲೆ ಕೂಡ ಹೇರಬಾರ್ದಾಗಿತ್ತು ಅನ್ಕೊಂತೀನಿ. ಎಷ್ಟು ಮನೆಯಲ್ಲಿ ಎಷ್ಟು ಜನರನ್ನ ದ್ವೇಷ ಮಾಡ್ತೀರಾ ನೀವು, ನಿಮ್ಮ ಆಂಗಲಿಗೆ ಎಷ್ಟು ಜನನ ಹಾಕೊಳ್ತೀರಾ?
ಹೌದು
ಆ ಲೆಕ್ಕಾಚಾರದಲ್ಲಿ ಡ್ರೋನ್ ಜೊತೆ ಈಗ ಫ್ರೆಂಡ್ಶಿಪ್ ಅಥವಾ ಬ್ರದರ್ ಅಂಡ್ ಸಿಸ್ಟರ್ ಕಾಂಬಿನೇಷನ್ ಅಲ್ಲಿ ಮೂವ್ ಆಗ್ತಾ ಇದೆ ಪಾಟೀಲ್. ಅದೆಷ್ಟು ದಿನನೋ ಗೊತ್ತಿಲ್ಲ. ಅಲ್ಲಿ ನಾವು ನೋಡಿರೋ ಪ್ರಕಾರ ಆ ಮನೆ ಒಳಗಡೆ ಅವ್ನ ಗೇಮ್ ಪ್ಲಾನೇ ಇರ್ಬೋದು ಕಾರ್ತಿಕ್ ಅವ್ರದ್ದು. ಕಾರ್ತಿಕ್ ಎಲ್ಲೂ ಕೂಡ ಆರಂಭದಿಂದ ಇಲ್ಲಿವರೆಗೂ ಸಂಗೀತನ ವಿಷಯವಾಗಿ ಬೇರೆ ಎಲ್ಲೂ ಮಾತನಾಡಿಲ್ಲ. ಹಾಗೇನೆ ವಿನಯ್ ವಿಚಾರವಾಗಿ ಆಫ್ the ರೆಕಾರ್ಡಲ್ಲಿ ಬೇರೆ ಏನೂ ಮಾತಾಡಕ್ ಹೋಗಲ್ಲ ಅವರು. ಗೇಮ್ ಇತ್ತ, ಜಗಳ ಆಯ್ತಾ, ಅಲ್ಲೇ ಜಗಳ ಆಡ್ತಾರೆ, ಬರ್ತಾರೆ.
ಹೌದೌದೌದು.
ಅದಾಗ್ಯೂ ಕೂಡ ವಿನಯ್ ಬಂದು ಅವ್ರನ್ನ ಸಮಾಧಾನ ಮಾಡ್ತಾರೆ, ಇವ್ರು ಹೋಗಿ ಅವ್ರಿಗೆ ಸಮಾಧಾನ ಮಾಡ್ತಾರೆ. ಅದು ಟೀಸ್ ಮಾಡೋ ಮುಖಾನ ಗೊತ್ತಿಲ್ಲ. ಬಟ್ ಅಂತಹ ಒಂದು ಫ್ರೆಂಡ್ಶಿಪ್ನ ಇವ್ರೇನ್ ಮಾಡ್ತಿದ್ದಾರೆ, ಸಂಗೀತ ಬಿಟ್ಟು ಬಿಡಬೇಕು, ಕಟ್ ಆಫ್. ಅಂದ್ರೆ ಜಗಳ ಆಯ್ತಾ, ಜಗಳನೇ ಮೇಂಟೈನ್ ಮಾಡಬೇಕು, ಸಂಗೀತ ಜೊತೆಗಿರ್ಬೇಕು, ನೀವು ವಿನಯನ್ ಮಾತಾಡಿಸ್ಬೇಡಿ ಅನ್ನೋ ದೃಷ್ಟಿಕೋನ ಇವ್ರದ್ದಿರೋದ್ರಿಂದಾಗಿ ವಿನಯ್ ಹತ್ರ ಹೋಗಿ ಮಾತಾಡಿದ್ರೆ ಅಗ್ಯಾನ್ ಇವರಿಗೆ ಬಕೆಟ್ ಹಿಡಿತಾ ಇದ್ದಾನೆ, ಅವರಿಗೆ ಒಂದು ಚಮಚಾಗಿರಿ ಮಾಡ್ತಿದ್ದಾನೆ, ಬೇಡಿತ್ತು, ಅವನ ಒಂದು ವರ್ಚಸ್ ಡೌನ್ ಆಗತ್ತೆ ಎಲ್ಲ ಮಾತನಾಡ್ತಾರೆ. ಅದು ಚೆನ್ನಾಗಿ ಗೊತ್ತಿರತ್ತೆ ಕಾರ್ತಿಕ್ಗೆ, ಇವರೇ ಆ ಟಾಂಗ್ ಬಂದ ತಕ್ಷಣ ಹೇಳ್ತಾರೆ ಇದು ಸಂಗೀತನೇ ಮಾತಾಡಿರೋದು ಅಂತ.
ಹೌದೌದು. ಹ್ಮ್
ಇಲ್ಲೆಲ್ಲ ಒಂದ್ ಕಡೆಗೆ ಪಾಟೀಲ್ರೆ, ಇನ್ನು ಮುಂದೆ ಕಾರ್ತಿಕ್ ಅವರ ಆಟ ಬೇರೆನೇ ಆಗಿರುತ್ತೆ ನನ್ನ ಪ್ರಕಾರ. ಇನ್ನಿರೋ ಕಾರ್ತಿಕ್ ಆಗಿರ್ಬೋದು, ವಿನಯ್ ಆಗಿರ್ಬೋದು, ನಾವೇ ಇಬ್ರು ಯಾಕೆ ಸೆಕೆಂಡ್ ಅಂಡ್ ಫಸ್ಟ್ ಪ್ಲೇಸ್ ಅಲ್ಲಿ ಉಳ್ಕೊಂಬಾರ್ದು, ಎತ್ತುವ ಕೈಯಲ್ಲಿ ನಾವಿಬ್ರೇ ಯಾಕೆ ಉಳ್ಕೊಂಬಾರ್ದು ಅನ್ನೋ ರೇಂಜಿಗೆ ಅಂದ್ರೆ ದುಶ್ಮನ್ ದುಶ್ಮನ್ ಫ್ರೆಂಡ್ ಏನಾದ್ರೂ ಅವರಿಬ್ರು ಸ್ನೇಹ ಆಗ್ಬಿಡ್ತಂದ್ರೆ ಇಲ್ಲಿ ಇವರಿಬ್ಬರ ಮಧ್ಯೆ ಪಾಪ ಆಗಿ ಸಂಗೀತ ಉಳ್ಕೊಂತಾರೆ.
ಹ್ಮ್
ಇನ್ನು ಮುಂದೆ ನನ್ನ ಪ್ರಕಾರ ಕಾರ್ತಿಕ್ ಸಂಗೀತ ಸ್ನೇಹ ಮುಂದುವರಿಯೋದು ಸಾಧ್ಯನೇ ಇಲ್ಲ ಅನ್ಸುತ್ತೆ ಪಾಟೀಲ್.
ಸಾಧ್ಯನೇ ಇಲ್ಲ. ಓಕೆ ಓಕೆ ಮಮತಾ, ಇಲ್ಲಿ ಒಂದು ಕಡೆಗೆ ಈ ಒಂದು ದ್ವೇಷ ಆರಂಭಕ್ಕೆ ಕಾರಣ ಏನು ಅಂತ, ಒಂದು ಸಂಗೀತ ಇಲ್ಲಿ ಬಕೆಟ್ ಹಿಡಿತಾ ಇದ್ದಾನೆ ಅನ್ನುವಂಥ ಒಂದು ಮಾತನ್ನ ಹೇಳ್ತಾರೆ. ಬಟ್ ಆರಂಭಕ್ಕೆ ಏನು ಕಾರಣ? ಇಲ್ಲಿ ಕಾರ್ತಿಕ್ ವಿನಯ್ ಜೊತೆ ತುಂಬ ಸಲಿಗೆಯಿಂದ ಇದ್ದಿದ್ದು ಇವಳಿಗೆ ಹೊಟ್ಟೆ ಉರಿಯಿಂದ ಈ ಥರ ಹೇಳಿದ್ರ, ಇಲ್ಲ ಆತ ನನ್ನ ಬೆಸ್ಟ್ ಫ್ರೆಂಡು ವಿನಯ್ ಜೊತೆ ಹೋದರೆ ಅವನ ಆಟ ಹಾಳಾಗ್ಬೋದು ಈ ಕಾರಣಕ್ಕಾಗಿ ಹೇಳಿದ್ರ?
ಹೌದು,
ಓಕೆ, ಇದೆಲ್ಲದರ ನಡುವೆ ಈಗೆಲ್ಲ ಗೊತ್ತಾಯಿತು, ಬಕೆಟ್ ಅಂದಿದ್ದು, ಹಿಂದೆ ಮಾತನಾಡಿದ್ದು ಎಲ್ಲ ಗೊತ್ತಾಯಿತು. ನೆಕ್ಸ್ಟ್ ಈಗ ಕಾರ್ತಿಕ್ ಆಟ ಹೇಗಿರುತ್ತೆ, ಇನ್ಮೇಲೆ ಬದಲಾಗತ್ತಾ ಫ್ರೆಂಡ್ಶಿಪ್ ಅಂತ ನಿಮ್ಗೆ ಅನ್ಸುತ್ತಾ ಹೇಗೆ?
ಸರ್, ಕಾರ್ತಿಕ್ ಹೇಗಿದೆ ಅಂದರೆ ಅವರು ಅಂದರೆ ಅವ್ರಿಗೆ ನೋವಾಗಿದೆ ಅಥವಾ ಅವ್ರ ಬಗ್ಗೆ ಹಿಂದೆ ಮಾತಾಡ್ತಾರೆ, ಅದು ಅವ್ರಿಗೆ ಗೊತ್ತಾದರೂ ಕೂಡ ಅದನ್ನು ಅವ್ರು ಕಂಟಿನ್ಯೂ ಮಾಡೋದಿಲ್ಲ.
ಹ್ಮ್
ಅವ್ರಿಗೆ ಏನೇ ನೋವಾದರೂ ಅವರು ಈ ಕ್ಷಣ ಅವರು ಅವ್ರಿಗೇನು ಉತ್ತರ ಸಿಗುತ್ತೋ ಅದನ್ನು, ಏನು ಬೇಕೋ ಅದನ್ನು ಒದರುತ್ತಾರೆ.
ಹೌದು. ಹ್ಮ್
ಅದಾದ ನಂತರ ಅದನ್ನು ಅಲ್ಲಿಗೆ ಮರೀತಾರೆ. ಅವ್ರ ಉತ್ತರ ಏನಿತ್ತೋ ಅದನ್ನು ಕೊಟ್ಟು ಮುಂದೆ ಅವ್ರ ಫ್ರೆಂಡ್ಶಿಪ್ನ ಅವ್ರು ಕಂಟಿನ್ಯೂ ಮಾಡ್ತಾರೆ, ಇರ್ತಾರ, ಜೊತೆಗೆ ಇಟ್ಕೋತಾರೆ.
ಹ್ಮ್ ಹ್ಮ್
ಇಲ್ಲ ಅಂತಂದರೆ ಓಕೆ, ಅವರೊಬ್ಬರೇ ಗೇಮ್ ಆಡ್ಕೊಂಡು ಕೂಡ ಮುಂದುವರಿತಾರೆ.
ಸಂಗೀತ ಹೀಗೆ ಮಾತನಾಡಿದ ಮೇಲೂ ಕೂಡ ಫ್ರೆಂಡ್ಶಿಪ್ ಮುಂದುವರಿಸ್ತಾರೆ ಅಂತ ಅನ್ಸುತ್ತಾ ನಿಮಗೆ?
ಅವರು ಇವ್ರ ಜೊತೆ ಚೆನ್ನಾಗಿದ್ರೆ ಇವ್ರು ಮುಂದುವರಿಸ್ತಾರೆ ಅಂತ ನನ್ಗೆ ಅನಿಸ್ತಿದೆ ಸರ್.
ಹ್ಮ್
because ನಾನು ವಿನಯ್ ಕೂಡ ಇವ್ರಿಗೆ ಎಷ್ಟೊಂದು ಸರಿ ತೊಂದರೆ ಕೊಟ್ಟಿದ್ದಾರೆ, ಅವ್ರ ಜೊತೆನೂ ಅವ್ರು ಚೆನ್ನಾಗೇ ಮಾತಾಡ್ತಾ ಇದ್ದಾರೆ.
ಹೌದು ಹೌದು ಹೌದು. ಹ್ಮ್
ತುಕಾಲಿ, ಮೈಕಲ್ ಇವರೆಲ್ಲರೂ ಕೂಡ ಅವ್ರಿಗೆ ಹಿಂದೆಯಿಂದ ಮಾತಾಡಿದ್ದಾರೆ ಮತ್ತು ಜೊತೆಗೆ ಚೆನ್ನಾಗಿ ವರ್ತಿಸದೇ ಇರೋ ಕ್ಷಣಗಳು ಇವೆ.
ಹ್ಮ್
ಆದರೂ ಕೂಡ ಕಾರ್ತಿಕ್ ಅವರು ಅದನ್ನು ಅಲ್ಲಿಗೆ ಅಂದರೆ ಏನು ಬೇಕೋ ಅದನ್ನು ಹೇಳಿ ಅಲ್ಲಿಗೆ ಅದನ್ನು ಬಿಟ್ಟು ಮುಂದೆ ಅವರು ಅವ್ರ ಜೊತೆ ಚೆನ್ನಾಗೇ ಇದ್ದಾರೆ. ಸೊ ಸಂಗೀತ ವಿಷಯದಲ್ಲೂ ಹೀಗೆ ನಡೆಯುತ್ತೆ.
ಹ್ಮ್ ಹ್ಮ್
ವಿನಯ್ ಜೊತೆ ಸಂಗೀತ ಹೋದಾಗ ಅವ್ರು ಏನೇನೋ ಹೇಳಿದ್ರು, ಅವ್ರು ಸರಿ ಇಲ್ಲ, ಹಾಗೆ ಹೀಗೆ, ಅವ್ರು ನನ್ನ ಕೇರ್ ಮಾಡೋದಿಲ್ಲ ಅಂತೆಲ್ಲ ಹೇಳಿದ್ರು ಸಹ ಅದಾದ್ಮೇಲೆ ಮತ್ತೆ ಕಾರ್ತಿಕ್ ಜೊತೆ ಬಂದಾಗ ಕಾರ್ತಿಕ್ ಚೆನ್ನಾಗೇ ಇದ್ರು.
ಹೌದು ಹೌದು ಹೌದು. ಹ್ಮ್
ಸೊ ಇದು ಕೂಡ ಹೀಗೆ ಅನ್ಸುತ್ತೆ, ಸಂಗೀತ ಅವ್ರು ಮತ್ತೆ ಬರ್ತಾರೆ, ಕಾರ್ತಿಕ್ ಅವರು ಅವ್ರ ಜೊತೆ ಚೆನ್ನಾಗಿರ್ತಾರೆ ಅಂತಾನೆ ನನ್ಗನ್ಸುತ್ತೆ.
ಹೌದು. ಹ್ಮ್
ಮನುಷ್ಯನಲ್ಲಿ ಎರಡು ಗುಣಗಳಿದೆ ಸರ್. ಒಂದು ನೋವಾಗಿದ ತಕ್ಷಣ ಒದ್ರು ಬಿಡೋದು, ಇನ್ನೊಂದು ನೋವಾಗ್ತಾ ಆಗ್ತಾ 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 ಜಾಸ್ತಿ ನೋವಾದಾಗ ಅದನ್ನ ಹೊರಗೆ ಒಂದೇ ಒಂದ್ಸತಿ ಫ್ರಸ್ಟ್ರೇಷನಲ್ಲಿ ಹೊರಗೆ ಹಾಕೋದು.
ಹ್ಮ್ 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 ಹ್ಮ್
ಅದನ್ನ ನಿನ್ನೆ ಕಾರ್ತಿಕ್ ಅವ್ರು ಮಾಡಿದ್ರು ಅನ್ಸುತ್ತೆ.
ಹ್ಮ್
ಸಂಗೀತ ಅವ್ರು ಏನ್ ಅನ್ಕೊಂಡಿದ್ದಾರೆ, ಜೀವನನ ತೊಗಲು ಗೊಂಬೆ ಆಟ ಅನ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಆಡಿಸ್ತೀನ.
ತಾನು ಹೇಗೆ ಗೊಂಬೆಗಳನ್ನ ತೊಗಲು ಗೊಂಬೆ ಆಟದಲ್ಲಿ ಗೊಂಬೆಗಳನ್ನ ಒಬ್ಬ ಪಾತ್ರಧಾರಿ ಹೇಗೆ ಆಡಿಸ್ತಾನೋ ಹಾಗೆ ಸಂಗೀತ ಅವರು ನಾನು ಸೃಷ್ಟಿ ಮಾಡಿರೋ ಪಾತ್ರಧಾರಿಗಳು ಹೀಗೆ ನಡ್ಕೋಬೇಕು ಅಂತ ಮಾಡಿದ್ರೆ ಅದು ಗೊಂಬೆ ಆಟ ಅಲ್ಲ, ಅದು ಜೀವನದ ಆಟ ಅಂತ ಅವ್ರು ಅರ್ಥ ಮಾಡ್ಕೋಬೇಕು.
ಹೌದು ಹೌದು. ಹ್ಮ್ ಪ್ರೇಮ್, ಇಲ್ಲಿ ನಿಜವಾಗ್ಲೂ ಬಕೆಟ್ ಹಿಡಿತಾ ಇದ್ದಾರೆ ಅಂತ ನಿಮ್ಗೆ ಏನಾದರೂ ಅನ್ಸುತ್ತಾ ಕಾರ್ತಿಕ್? ಯಾಕಂದ್ರೆ ಪ್ರತಿ ಸರಿ ಟಾಸ್ಕ್ ಆಗುತ್ತೆ, ಇವರಿಬ್ಬರ ನಡುವೆ ಒಂದು ದೊಡ್ಡ ಜಗಳ ಆಗುತ್ತೆ, ನಾವು ಅನ್ಕೊಂಡಿರ್ತೀವಿ ಇನ್ನೇನು ಇವ್ರು ಮಾತಾಡೋದೇ ಇಲ್ಲ ಅಂತ. ಬಟ್ ಕಾರ್ತಿಕ್ ಅದೇ ರೀತಿಯಾಗಿ ಹೋಗಿ ಅವ್ರನ್ನ ಕೂಲಾಗಿ ಹ್ಯಾಂಡಲ್ ಮಾಡ್ತಾರೆ. ಮತ್ತೆ ನಿನ್ನೆ ಒಂದು ಕಿಚನ ಒಂದು ಪಂಚಾಯತಿ ಇದ್ದಾಗ ಇಬ್ರು ಕೂಡ ಒಂದೇ ಡ್ರೆಸ್ ಹಾಕೋತಾರೆ. ಇದನ್ನೆಲ್ಲ ನೋಡಿದ್ರೆ ಇಲ್ಲಿ ಬಕೆಟ್ ಅಂತ ಅನ್ಸುತ್ತೆ ಅಂತ ಸಂಗೀತ ಕೂಡ ಒಂದು ಮಾತು ಹೇಳ್ತಾರೆ. ನಿಮಗೇನು ಅನ್ಸುತ್ತೆ ಅಂತ?
ಒಂದು ಪಾಟೀಲ್ರೆ, ಡ್ರೆಸ್ ಕಾಂಬಿನೇಷನ್ ಬಂದಿರೋದು ಈ ವಾರ, ಅದನ್ನ ಅವರೇ ಕೂಡ ನಿನ್ನೆ ಪ್ರಸ್ತುತಪಡಿಸಿದ್ದಾರೆ, ಅದನ್ನೇ ಬಹಿರಂಗಪಡಿಸಿದ್ದಾರೆ. ಇಲ್ಲ, ಎರಡೂ ಮನೆಯಿಂದ ಸೇಮ್ ಕಲರ್ ಬಂದಿತ್ತು, ನಾವೇನು ಮಾತನಾಡ್ಕೊಂಡು ಹಾಕೊಂಡಿದ್ದಲ್ಲ ಅಂತ.
ಹ್ಮ್
ಹಾಗೆ ನೀವು ಹೇಳಕ್ ಹೋಗೋದು ನೋಡೋದಾದ್ರೆ ಸಾಟರ್ಡೇಯಲ್ಲಿ ಅವರು ಸಂಗೀತ ಕಾಂಬಿನೇಷನ್ ಡ್ರೆಸ್ ಹಾಕಿದ್ರು, ಹಾಗಾದ್ರೆ ಸಂಗೀತ ಕೂಡ ಬಕೆಟ್ ಹಿಡಿತಾರೆ ಅಂತ ನೀವು ಅನ್ಕೋಬೋದಲ್ವಾ?
ಹ್ಮ್ ಹ್ಮ್
ಆ ಡ್ರೆಸ್ಸು ಕೋ ಆಕ್ಸಿಡೆಂಟ್ ಅಂತ ನನಗನ್ಸುತ್ತೆ.
ಹ್ಮ್
ಇನ್ನೊಂದು ಕಡೆ ನೋಡೋದಾದ್ರೆ ಪಾಟೀಲ್ರೆ, ನಾವು ಆಫೀಸ್ ವರ್ಕ್ ಅಂತ ಬಂದಾಗ, ಬೇರೆ ಯಾವ್ದಾದ್ರು ಬಂದಾಗ ಮನೆಗೆ ಹೋಗ್ಬಾರೆ ಆ ಒಂದು ಪ್ರೆಷರ್ನ ತಗೊಂಡು ಹೋಗ್ಬಾರ್ದು, ಆ ಒತ್ತಡವನ್ನು ಇಲ್ಲೇ ಬಿಟ್ಟು ಹೋಗ್ಬೇಕು ಅನ್ನೋ ಮನಸ್ಥಿತಿ ಹೇಗಿದೆಯೋ ಆ ರೀತಿ ಕಾರ್ತಿಕ್ ಆಟ ಇದೆ ಪಾಟೀಲ್ರೆ.
ಹ್ಮ್
ಕಾರ್ತಿಕ್ ಆಟ ನಾವು ಡ್ರೋನ್ ಪ್ರತಾಪ್ ಕಾರ್ತಿಕ್ನ ಹೊರಗಿಟ್ಟಾಗ ಸಪ್ಪೆ ಆಗಿರೋದು ನೋಡಿದೇವೆ ಆಟ.
ಹ್ಮ್ ಹ್ಮ್
ಒಂದು ಟಗ್ ಆಫ್ ವಾರ್ ಮನೇಲಿರೋದು ತುಕಾಲಿಗೂ ಮಾಡೋಕ್ಕಾಗಲ್ಲ, ವರ್ತೂರ್ ಸಂತೋಷ್ಗೂ ಮಾಡೋಕ್ಕಾಗಲ್ಲ, ಎಲ್ಲ ಕೂಡ ಡ್ರಾಪ್ ಔಟ್ ಆಗ್ತಾರೆ.
ಹೌದೌದು ಹೌದು.
ಹಾಗಾಗಿ ಆಮೇಲೆ ಮೈಕಲ್ ಅಂತ ಬಂದಾಗ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗುತ್ತೆ, ಅಂಥದ್ದೊಂದು ಬಿಗ್ ಅಲ್ಲಿ ಒಂದು ಬೆಂಕಿ ಹತ್ಕೊಳ್ಳಲ್ಲ. ಆ ಲೆಕ್ಕಾಚಾರಕ್ಕೆ ನೋಡಿದಾಗ ಇವರಿಬ್ಬರ ಮಧ್ಯೆ ಒಳ್ಳೆಯ ವಾರ್ ನಡೆಯುತ್ತೆ, ಅದು ಮಜಾ ಕೂಡ ಕೊಡುತ್ತೆ. ಬಿಗ್ ಬಾಸ್ ಮನೆ ಒಳಗಡೆ ನಡೆಯುವ ಟಾಸ್ಕ್ ಬಂದಾಗ ನಾವೇ ಪ್ರತಾಪ್ ಆ ಡಿಸಿಷನ್ ತೆಗೆದುಕೊಂಡಾಗ ನಾವು ಪ್ರತಾಪ್ನ ಸಪೋರ್ಟ್ ಮಾಡಲಿಲ್ಲ, ಯಾಕೆ ಹೊರಗಿಟ್ರಿ ಅಂದಿವಿ ಅಂದ್ರೆ ಅಲ್ಲಿ ಏನೂ ಇರಲ್ಲ ಆತನನ್ನು ಹೊರಗಿಟ್ರೆ ಅಂತ.
ಹೌದು.
ಆ ಲೆಕ್ಕಾಚಾರ ನೋಡಿದಾಗ ಗೇಮ್ ಇರಬಹುದು, ಗೇಮಿನ ಆಚೆ ಇರುವ ಯಾವ ಒಂದು ದ್ವೇಷಗಳನ್ನು ಮಮತಾ ಹೇಳಿದಾಗ ಆತ ಮುಂದುವರ್ಸಿರೋದನ್ನ ನಾವು ಇದುವರೆಗೂ ನೋಡಿಲ್ಲ.
ಹ್ಮ್
ಗೇಮ್ ಆದ ಮೇಲೆ ಅವನಿಗೆ ಅದು ಹಲ್ಲೆ ಆಗಿದ್ರು ಕೂಡ ವಿನಯ್ ಬಂದು ಒಂದು ಹಕ್ಕು ಕೊಟ್ಟಾಗ ಇಲ್ಲಿ ಹೋಗು ಮಗ, ನಾನೇನೋ ದೊಡ್ಡ ತಗೊಂಡಿಲ್ಲ ಅದನ್ನ, ಅಲ್ಲಿಗೆ ಅದನ್ನ ಟಾಸ್ಕಿಗೆ ಡ್ರಾಪ್ ಔಟ್ ಮಾಡುವಂತ ಮನಸ್ಥಿತಿ ಇದೆ.
ಹ್ಮ್
ಇನ್ನು ನೀವು ಡ್ರೆಸ್ಸಿಗೆ ಹೋಲಿಕೆ ಮಾಡಿರೋದನ್ನ ನಾನು ಕೂಡ ಒಪ್ಪಲ್ಲ, ಅವರು ಕೂಡ ನಿನ್ನೆ ಒಪ್ಪಲಿಲ್ಲ ಅದು.
ಹೌದೌದು, ಅವರು ಒಪ್ಪಲಿಲ್ಲ.
ಯಾಕಂದ್ರೆ ಅದಕ್ಕೆ ಸುದೀಪ್ ಸರ್ ಕೂಡ ಹೇಳಿದ್ರು, ಎಸ್ಟರ್ಡೇ ನೀವು ಸಂಗೀತಕ್ಕೆ ಮ್ಯಾಚ್ ಮಾಡಿದ್ರೆ ಇವತ್ತು ಕಾರ್ತಿಕ್ಗೆ ಮ್ಯಾಚ್ ಮಾಡಿದ್ರೆ, ಅಂದ್ರೆ ಅವ್ರು ಮೂರು ಜನದ್ದು ಫ್ರೆಂಡ್ಶಿಪ್ ಅಂತಾನೂ ನಾವು ಹೇಳ್ಬೇಕಾಗತ್ತೆ, ಹಾಗೇನಿಲ್ಲ. ಹಾಗಾಗಿ ನನಗೇನು ಅನ್ಸುತ್ತೆ, ಕಾರ್ತಿಕ್ ಯಾವುದನ್ನು ಕೂಡ ಬಕೆಟ್ ಹಿಡಿತಾ ಇಲ್ಲ. ಅದೆಲ್ಲವೂ ಕೂಡ ಮನೆ ಒಳಗಡೆ ಇದ್ದಾಗ ಅವ್ರ ಮುಖ ಇವ್ರು ನೋಡ್ತಾರೆ, ಇವ್ರ ಮುಖ ಅವ್ರು ನೋಡ್ತಾರೆ, ಮಾತಾಡ್ಸ್ಲೇಬೇಕು. ಹೊರಗಡೆ ಇದ್ದಿಂದ ಸ್ನೇಹಿತರು ಬೇರೆ, ಅದು ದ್ವೇಷ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಿನ್ನೆ ಕಾರ್ತಿಕ್ ಕೂಡ ತನಿಷಾ ಮುಂದೆ ಅದನ್ನೇ ಹೇಳಿರೋದು. ಈ ತರ ಮಾತಾಡಿದ್ರೆ ಇದು ಸ್ಟುಪಿಡ್ ಅಂತ ಥಿಂಕಿಂಗ್ ಅಂತ ಕೂಡ ಹೇಳಿದ್ರು ಅವ್ರು.
ಹೌದೌದೌದು.
ಅದಕ್ಕಾಗಿ
ಒಂದು ಮಡಿಕೆ ಬ್ಲಾಸ್ಟ್ ಈ ಒಂದನ್ನ ಮಾಡಿದ್ರ ಎಲ್ಲರೂ ಕೂಡ ಯಾರ್ಯಾರ ಮೇಲೆ ದ್ವೇಷ ಇತ್ತು ಅದು ಅವ್ರಿಗೆ ತಲೆ ಹೊಡೆಯೋಕ್ಕಾಗಲ್ಲ, ಇಲ್ಲಿ ಆದ್ರೂ ಹೊಡೆಯೋಣ ಅಂತ ಚೆನ್ನಾಗಿ ಹೊಡೆದ್ರು ಎಲ್ಲರೂ ಕೂಡ. ಒಂದು ಅಲ್ಲಿ ಸಂಗೀತ ಅವ್ರಿಗೆ 5 ಓಟ್ ಬಿತ್ತು, ಆಮೇಲೆ
ಪ್ರತಾಪ್ಗೆ ಇದು
ಪ್ರತಾಪ್
ಪ್ರತಾಪ್ಗೆ 5 ಓಟ್ ಬಿತ್ತು, ವಿನಯ್ಗೆ 4 ಓಟ್ ಬಿತ್ತು, ಮೈಕಲ್ಗೆ ಎಲ್ರಿಗೂ ಕೂಡ ಬಿತ್ತು.
ಮೈಕಲ್ಲಿಗೆ 4.
ಯಾರು ಬೆಸ್ಟ್ ರೀಸನ್ ಕೊಟ್ರು ಅಂತ ನಿಮ್ಗೆ ಅನ್ಸುತ್ತೆ? ಮತ್ತೆ ಯಾರಿಗೆ ಇನ್ನೂ ಬೇರೆಯವ್ರಿಗೂ ಕೊಡ್ಬೇಕಾಗಿತ್ತಪ್ಪ ಅಂತ ಯಾರಿಗೆ ಅನಿಸ್ತಾ ಹೇಗೆ ಅಂತ?
ಸರ್, ಎಲ್ಲರೂ ಆಲ್ಮೋಸ್ಟ್ ಒಬ್ಬರನ್ನೇ ಗುರಿಯಾಗಿಸ್ಕೊಂಡಿದ್ರು ಅಂತ ಅನ್ಸುತ್ತೆ.
ಹ್ಮ್
ಸಂಗೀತನೇ ಗುರಿಯಾಗಿಸ್ಕೊಂಡಿದ್ರು ಎಲ್ಲರೂ ಕೂಡ ಅಂತ ಅನ್ಸುತ್ತೆ.
ಹ್ಮ್ ಅಲ್ಲ, ಸರಿಯಾದ ರೀಸನ್ಗ ಇಲ್ಲ ದ್ವೇಷದಿಂದನಾ ಅಂತ?
ಒಂದು ಸರಿಯಾದ ರೀಸನ್ ಆಗಿತ್ತು. ಮತ್ತೆ ವಿನಯ್ ಅವ್ರದ್ದೆಲ್ಲ ಯಾವಾಗಲೂ ಇದ್ದಿದ್ದೆ, ಅವ್ರದ್ದು ಯಾವಾಗಲೂ ಸಂಗೀತ ಪ್ರತಾಪ್ ಬಿಟ್ಟರೆ ಸಂಗೀತ ಪ್ರತಾಪ್ ಅಥವಾ ತನಿಷಾ, ಮೂರೇ ಕಾರಣಗಳು ಅವ್ರಿಗೆ ಸಿಗೋ ಅಂಥದ್ದು.
ಅವ್ರದ್ದು ಇದ್ದಿದ್ದೆ. ಹಾ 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 ಹ್ಮ್
ಜಾಸ್ತಿ ವೈಯಕ್ತಿಕವಾಗಿ ಅಥವಾ ಆಟದಲ್ಲಿ ತೊಂದರೆ ತಗೊಳ್ಳೋದು ಅವರಿಂದಾನೆ. ಸೊ ವೈಯಕ್ತಿಕವಾಗಿ ಅವ್ರು ಹಾಗೆ ಕೊಟ್ಟರು.
ಹೌದೌದು.
ಬಟ್ ಕಾರ್ತಿಕ್ ಏನು ಸಂಗೀತ ಹೆಸರನ್ನ ತಗೊಂಡಿರೋದೇ ಒಂದು ಎಲ್ರಿಗೂ ಶಾಕಿಂಗ್ ಆಗಿದೆ.
ಹ್ಮ್ ನಿಜ ನಿಜ, ಅದು ಶಾಕ್
ಸೊ ನನ್ಗನ್ಸೋ ಪ್ರಕಾರ ಸಂಗೀತ ಮತ್ತು ತುಕಾಲಿ ಅವ್ರು ಕೊಟ್ಟಿದ್ದ ರೀಸನ್ ಸರಿ ಇತ್ತು.
ಚೆನ್ನಾಗಿತ್ತು ಅಂತ.
ಸಾರಿ, ಕಾರ್ತಿಕ್ ಮತ್ತು ತುಕಾಲಿ ಅವ್ರು ಕೊಟ್ಟಿದ್ದ ರೀಸನು ಮತ್ತು ಮಡಕೆ ಹೊಡೆದಿದ್ದು ಸರಿ ಇತ್ತು ಅಂತ ಅನ್ಸುತ್ತೆ ನನಗೆ.
ಇನ್ನೊಂದು ಕಡೆಗೆ ಎಸ್ ಆರ್ ನೋ ಅಂತ ಒಂದು ಕಾಂಪಿಟೇಷನ್ ಇತ್ತು, ಅದು ಪ್ರತಿ ಸರಿನೂ ಇರುತ್ತೆ. ನಿನ್ನೆ ಆ್ಯಸ್ ಅ ಕಾಮಿಡಿಯಾಗಿ ತುಂಬ ಚೆನ್ನಾಗಿ ಹೋಯ್ತು ಅದು.
ಹೌದಾ,
ಒಂದು ನಮ್ಮ ತುಕಾಲಿ ಕೆಲಸ ಮಾಡೋ ಈ ವಾರ ನೋಡಿ, ತುಕಾಲಿ ಎಲ್ಲ ಕೆಲಸನೂ ಮಾಡ್ಬೇಕೀಗ, ಸುಮ್ಮನೆ ಕೈ ನೋವಾಗಿದೆ, ಆಮೇಲೆ ರಾಡ್ ಹಾಕಿದ್ದಾರೆ, ಹಾಗೆ ಹೀಗೆ ಅಂತ ಇದನ್ನ ಮಾಡ್ತಾಯಿದ್ರು. ಅದ್ರ ಜೊತೆಗೆ ನಿನ್ನೆ ನನಗೆ ಒಂದು ಸ್ವಲ್ಪ ಖುಷಿ ಕೊಟ್ಟಿದ್ದ ಆ ಒಂದು ಇನ್ಸಿಡೆಂಟ್ ಅಂದರೆ ವರ್ತೂರ್ ಮತ್ತು ತನಿಷಾ ಅವರದು ಆ ಒಂದು ಇನ್ಸಿಡೆಂಟ್ನ ಹೇಳೋದಾದ್ರೆ.
ಕರೆಕ್ಟ್. ಬಟ್ ಒಂದು ಕೆಲವೊಂದು ಕಡೆಗೆ ನಾವು ಪ್ರಾಮಾಣಿಕವಾಗಿ ಒಪ್ಕೊಂಡ್ಬಿಡೋದು ಎಷ್ಟು ಒಳ್ಳೇದು ಅಂತ ಅದು ನಿನ್ನೆ ಕೂಡ ತುಕಾಲಿ ನೋಡಿದ್ರೆ ಅನ್ನಿಸ್ತಾ ಇತ್ತು.
ಹೌದೌದೌದು,
ಸುಮ್ಮನೆ ಹೌದು ನೋ ಸರ್ ನಾನು ಸ್ವಲ್ಪ ಕಮ್ಮಿ ಮಾಡ್ತೀನಿ ಅಂದ್ಬಿಟ್ಟಿದ್ರೆ ಏನು ಪ್ರಾಬ್ಲಮೇ ಇರಲಿಲ್ಲ ಅಲ್ಲಿ.
ಕಡಿಮೆ ಮಾಡ್ತೀನಿ ಅಂದ್ರೆ ಮುಗೀತಿತ್ತು. ಹೌದೌದು
ಅಲ್ಲಿ ಡಾಂಬಿಕ ಇದನ್ನ ತೋರ್ಸಕ್ ಹೋಗಿ ಸುಳ್ಳು ಹೇಳಕ್ ಹೋಗಿ ಎಸ್ ಅಂತ ಇಟ್ಕೊಳ್ತಾರೆ, ಇಡೀ ಮನೆ ಬೋರ್ಡ್ ಒಂದಾಗಿರುತ್ತೆ. ಅದಾಗಿಯೂ ಕೂಡ ನಾನು ಸಿಕ್ಕಾಪಟ್ಟೆ ಮಾಡ್ತೀನಿ ಸರ್ ಅಂತ ಬೇರೆ ಆ ಮೂಮೆಂಟಲ್ಲಿ ಅದು ಫನ್ ಮಾಡೋಕ್ಕೆ ಏನಕ್ಕೋ ಗೊತ್ತಿಲ್ಲ, ಅವ್ರ ಬಾಯಲ್ಲಿ ಅವಾಗ ಇವಾಗ ಸುಳ್ಳು ಬರುತ್ತೆ, ಅವರೇ ಒಪ್ಕೊಂಡಿದ್ದಾರೆ.
ಹೌದು. ಹ್ಮ್.
ಕೆಲವೊಬ್ಬರನ್ನ ನಗಿಸ್ಬೇಕಂದ್ರೆ ನಾವು ಸತ್ಯ ಹೇಳಿದ್ರೆ ಆಗಲ್ಲ, ಸುಳ್ಳು ಹೇಳ್ಬೇಕಂತ. ಆ ನಿಟ್ಟಿನಲ್ಲಿ ಅವರಿಗೆ ಕಾರ್ತಿಕ್ ತುಂಬಾ ಚೆನ್ನಾಗಿ ಹೇಳ್ತಾ ಇದ್ರು, ಬೆರಳು ಹಳೆಯ ಗಾಯ ಆಗಿರೋದಕ್ಕೆ ಆಯಿಂಟ್ಮೆಂಟ್ ಹಾಕೊಂತಾರೆ, ಅಷ್ಟು ಒಂದು ಸೋಂಬೇರಿ ಇದಾರೆ ಅವರು ಅಂತ.
ಹಾ
ಜೊತೆಗೆ ಯಾರಾದ್ರೂ ಹೆಲ್ಪ್ ಕೇಳಿದ್ರೆ ರಾಡಿದೆ ನನ್ನ ಕಾಲಲ್ಲಿ ಅಂತ ಅವ್ರು ಫಿಕ್ಸ್ ಮಾಡ್ಬೋದಾರೆ, ಹಾಕ್ಸ್ಕೊಂಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ.
ಹೌದು, ಅದೊಂದು ರೀಸನ್. ಹೌದು.
ಈ ರೀತಿಯಾಗಿರೋರಿಗೆ ಅದರಲ್ಲೂ ಕೂಡ ಈಗ ಕ್ಯಾಪ್ಟನ್ ಬೇರೆ ಇಲ್ಲ ಮನೆ ಒಳಗಡೆ, ಉಡಾಫೆ ನಡೀತಾ ಇತ್ತು ಮುದ್ದೆ ತಿಂದ್ಮೇಲೆ ಈಗ ಸಿರಿಗೆ ಜವಾಬ್ದಾರಿ ಕೊಟ್ಟಾರೆ.
ಹ್ಮ್.
ಇನ್ನು ಇವ್ರಿಗೆ ಕೆಲಸ ಮಾಡಿಸೋ ಜವಾಬ್ದಾರಿನ ಮೈಕಲ್ಲು ಹಾಗೇನೆ ನಮ್ರತಾ ಸಿರಿಗೆ ಕೊಟ್ಟಿರೋದ್ರಿಂದ ಸಿರಿ ಅಂತೂ ಯಾವುದೇ ಕಾರಣಕ್ಕೂ ಅದನ್ನ ಬಿಡಲ್ಲ ಪಾಟೀಲ್ರೆ.
ಅದಕ್ಕೆ ಬಿಡಲ್ಲ. ಹೌದೌದೌದು,
ಮಸ್ಟ್ ಅಂಡ್ should ಮಾಡಬೇಕು. ಒಂದು ಹಂತಕ್ಕೆ ಹೋದ್ಮೇಲೆ ತುಕಾಲಿ ರೇಗಾಡುವ ಚಾನ್ಸಸ್ ಕೂಡ ಇದೆ ಪಾಟೀಲ್. ಎಲ್ಲ ಮಾಡ್ಬೇಕಂದ್ರೆ ನನಗಾಗಲ್ಲ, ಮನೆ ಕಳಿಸಿ ಅಂತ ಕೂತ್ರು ಕೂರ್ಬೋದೇನೋ ಅನ್ನೋದು ಒಂದ್ ಕಡೆಗಿದೆ.
ನಿಜ. ಹ್ಮ್
ನೋಡ್ಬೇಕು, ಈ ವಾರ ಅವರಿಂದ ಒಂದಿಷ್ಟು ಮಜಾ ಸಿಗತ್ತೆ.
ಹ್ಮ್.
ಇನ್ನೊಂದ್ ಕಡೆಗೆ ವರ್ತೂರಿಗೆ ನೀವು ಬಂದಾಗ ಅವರು ಆರಂಭಕ್ಕೆ ತನಿಷಾನ ಕೇಳಿದಾಗ ನಿಮ್ಮ ಪಾರ್ಟ್ನರ್ ಎಲ್ಲಿ ಅಂದಾಗ ಅವ್ರ ಪಕ್ಕಕ್ಕಿರೋ ಕಾರ್ತಿಕ್ನ ಇಲ್ಲೇ ಇದ್ದಾರೆ ಸರ್, ಬೆಸ್ಟ್ ಫ್ರೆಂಡ್ ಅಂದ್ರೆ ಮುಗಿದು ಹೋಗಿತ್ತು, ಅಲ್ಲಿದ್ದಾರೆ ಅಂತ ಸೂಚನೆ ಕೊಡ್ತಾರೆ.
ಕಾರ್ತಿಕ್ನ ಬಿಟ್ಟ. ಹೌದು.
ಒಂದು ಅಲ್ಲಿಂದನೇ ಸ್ಟಾರ್ಟ್ ಆಗತ್ತೆ. ಅದಾದ್ಮೇಲೆ ಅವ್ರದ್ದೊಂದು ಡೈಲಾಗ್ ಇದೆಯಲ್ಲ ಪಾಟೀಲ್ರೆ, ಪಟಾಕಿ ಯಾರ್ದಾದ್ರೆ ನಚ್ಚರ್ ನಾವೇ, ಅದನ್ನ ಬಹಳ ಚೆನ್ನಾಗಿ ಮಾಡಿಸ್ತಾರೆ ಸುದೀಪ್ ಸರ್.
ಹ್ಮ್. ಹಚ್ಚೋರು ನಾವಾಗಿರ್ಬೇಕಂತ.
ಮತ್ತೆ ಅಗ್ಯಾನ್ ತನಿಷಾ ಹತ್ರ ಹೋಗು ಕೂಡ ಮಾಡಿಸ್ತಾರೆ.
ಹ್ಮ್
ಅದಾದ್ಮೇಲೆ ಇಲ್ಲಿ ಒಂದು ಏನು ಏನು ನಿಮ್ಮ ಹತ್ರ ಏನು ಇಲ್ವಾ, ಏನಿದೆ ಏನಿದೆ ಅನ್ನೋದನ್ನ ಕೇಳಕ್ ಹೋದಾಗೂ ಕೂಡ ಅವ್ರು ಹೇಳ್ತಾರೆ, ಇಲ್ಲ ಈ ಥರದ್ದು ಏನಿಲ್ಲ ಸರ್, ನನ್ನ ಪ್ರಕಾರ ಕಂಪ್ಲೀಟ್ಲಿ ಇದು ಮನೆ ಹೊರಗಡೆ ಹೋದ್ಮೇಲೆ ಉಳಿಯುವಂಥ ಪ್ರೀತಿ ಅಲ್ಲ ಅಂತ ಪ್ರತಿಯೊಬ್ಬರು ಹೇಳ್ತಾರೆ.
ಹ್ಮ್.
ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಇದೇ ಅಂತ ಹೇಳ್ಬಿಟ್ಟು ತುಕಾಲಿ ಪಕ್ಕು ಕೇಳಿದಾಗ ಅವ್ರ ರಿಯಾಕ್ಷನ್ ಇತ್ತಲ್ಲ ಪಾಟೀಲ್, ಅದು ಒಂದು ಟರ್ನಿಗೆ ತುಕಾಲಿ ನೋಡ್ತಾರೆ, ಏನೋ ನಾ ಹಿಂಗೆ ಹೇಳ್ಬಿಟ್ಟೇನೇನೋ ಅಂತ.
ಚೆನ್ನಾಗಿ ಲವ್ ಅಂತ ಹೇಳ್ಬಿಡ್ತಾರೆ.
ಆ ಕಾರಣಕ್ಕಿತ್ತು. ಒಟ್ಟಾರೆ ನನಗನ್ಸಿದ್ದ ಮಟ್ಟಿಗೆ ಅವರಿಬ್ಬರ ಮಧ್ಯೆ ಏನೋ ಒಂದು ನಮ್ಮ ಮಮತ ಯಾವಾಗ ಹೇಳ್ತಾ ಇರ್ತಾರೆ, ಪ್ರಾಮಾಣಿಕವಾದ ಒಂದು ಏನು ಪ್ರೀತಿ ಇದ್ದಾಗ ಮಾತ್ರ ಆ ಥರದ್ದೊಂದು ಜಲಸು, ಆ ಥರದ್ದೊಂದು ಮುಗ್ಧತೆ ಬರೋಕ್ಕೆ ಸಾಧ್ಯ ಅಂತ.
ಹಾ ಹೌದು.
ಮೇ ಬಿ ನನಗೂ ಹಾಗೆ ಅನಿಸ್ತಾ ಇದೆ ಅವರಿಬ್ಬರು ನೋಡ್ತಾ ಇದ್ರೆ.
ನಿಮ್ಗೇನು ಅನ್ಸುತ್ತೆ ಮಮತಾ, ವರ್ತೂರ್ ಮತ್ತೆ ತನಿಷಾ ಇದು ಒಂದ್ ಸೈಡ್ ಪ್ರೀತಿ ಬರ್ತಾ ಇದೆ ಅಂದ್ರೆ ತನಿಷಾ ಒಂದ್ ಸೈಡಲ್ಲಿ ಒಂದ್ ಸ್ವಲ್ಪ ಅಟ್ರಾಕ್ಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಬಟ್ ವರ್ತೂರ್ ಅದನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ಇತ್ತೀಚೆಗಂತೂ ಇನ್ನೂ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಮನೆ ಮಂದಿ ಎಲ್ಲರೂ ಕೂಡ ಹೇಳಿದ್ರು. ವರ್ತೂರ್ ನಿಜವಾಗ್ಲೂ ಆ ಥರ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರಾ? ತನಿಷಾ ಅವ್ರಿಗೆ ವರ್ತೂರ್ ಅವರು ಯಾಕೆ ಇಷ್ಟ ಆಗ್ತಾ ಇರ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಸರ್, ನೆಗ್ಲೆಕ್ಟ್ ಮಾಡ್ತಿರೋದು ಹೌದು ಅಂತ ಹೇಳೋಕ್ಕಾಗಲ್ಲ. ಆದರೆ ಎಲಿಮಿನೇಷನ್ ಅಂತ ಅಂದರೆ ಏನು, ನಾಮಿನೇಟ್ ಮಾಡೋ ಅಂತ ಹಂತ ಬಂದಾಗ ತನಿಷಾ ಅವ್ರ ಹೆಸರು ಕೂಡ ವರ್ತೂರ್ ಅವ್ರು ತಗೊಂಡಿದ್ರು.
ಹ್ಮ್.
ಅದು ಕೂಡ ಒಂದು ಶಾಕಿಂಗ್.
ಹೌದು ಹೌದು.
ಇಬ್ಬರು ಯಾವಾಗಲೂ ಜೊತೆಯಲ್ಲಿ ಚೆನ್ನಾಗಿ ಮಾತಾಡಿಕೊಂಡು ನಾಚಿಕೆಯಿಂದ ಇಬ್ಬರು ಇದ್ದು ಎಲ್ಲ ಮಾಡಬೇಕಾದಾಗ ನಾಮಿನೇಟ್ ಅಂತ ಬಂದಾಗ ತನಿಷಾ ಅವ್ರನ್ನ ಮಾಡಿದ್ದು ಶಾಕಿಂಗು.
ಹ್ಮ್.
ಮತ್ತು ಇಬ್ಬರು ಯಾವಾಗಲೂ ಕಿತ್ತಾಡ್ತಾ ಇರ್ತಾರೆ. ಅದೊಂದು ನೋಡಿದ್ರೆ ಜೊತೆಗೆ ಹೊರಗೋದ್ರೆ ಉಳಿತಾರೋ ಇಲ್ವೋ, ಫ್ರೆಂಡ್ಶಿಪ್ ಆಗಾದರೂ ಉಳಿತಾರೆ ಅವರು.
ಹೌದೌದು. ಹ್ಮ್
because already Varthur ಅವ್ರಿಗೆ ಮದುವೆ ಆಗಿದೆ.
ಹ್ಮ್.
ಸೊ ಹೀಗಾಗಿ ಮತ್ತೆ ಇನ್ನೊಂದು ಪಟಾಕಿ ಹಚ್ಚೋರೆ ಏನು ಹಾಂ ಅದು ಆ ಒಂದು ಗೇಮಲ್ಲಿ ನೋಡಿ, ವಿನಯ್ನ ಎಬ್ಬರಿಸ್ತಾರೆ, ನಮ್ರತನ ಎಬ್ಬರಿಸ್ತಾರೆ, ಅವರೆಲ್ಲರ ಜೊತೆ ಅಷ್ಟು ಸಲುಗೆಯಿಂದ ಅವ್ರು ನಡ್ಕೊಂಡಿಲ್ಲ.
ಯಾರೇ ಆಗಿದ್ರು. ಹ್ಮ್ ಹ್ಮ್ ಸಲಿಗೆಯಿಂದ ಆಗಲ್ಲ. ಹೌದು ಹೌದು.
ನಾವು ಹಳ್ಳಿ ಅಂದರೆ ಹಳ್ಳಿ ಕಡೆ ಬರೋಣ, ನಾವು ಜಾಸ್ತಿ ಏನು ಅಂತಂದರೆ ಯಾರ ಜೊತೆ ಸಲಿಗೆಯಿಂದ ಇರ್ತೀವಿ, ಯಾರ ಜೊತೆ ಜಾಸ್ತಿ ಪ್ರೀತಿ ಇರುತ್ತೆ ಅವ್ರನ್ನಷ್ಟೇ ನಾವು ಸಲುಗೆಯಿಂದ ಎಲ್ಲ ರೀತಿ ಮಾತಾಡ್ಸೋಕೆ ಸಾಧ್ಯ.
ಹ್ಮ್ ಹ್ಮ್ ಹ್ಮ್
ಯಾರ್ಯಾರನ್ನೂ ನಾವು ಹಾಗೆ ಮುಟ್ಟೋದಕ್ಕಾಗೋದಿಲ್ಲ.
ಹೌದು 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 ಹೌದು.
ಆ ರೀತಿ ತನಿಷಾ ಅವ್ರ ಜೊತೆ ವರ್ತೂರವ್ರು ನಡ್ಕೊಂಡ್ರು ಅನ್ಸುತ್ತೆ. ಎಲ್ಲೋ ಈ ಪ್ರೀತಿ ಕಂಟಿನ್ಯೂ ಆಗುತ್ತೆ ಅನ್ಸುತ್ತೆ ಸರ್.
ಆಗತ್ತೆ ಅನ್ಸುತ್ತೆ. ಇನ್ನೊಂದು ಕಡೆಗೆ ಪ್ರೇಮ್, ಕ್ಯಾಪ್ಟನ್ಸಿ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ರು ನೀನೆ. ಒಂದು ಕ್ಯಾಪ್ಟನ್ ಇದ್ದಾಗ ಕ್ಯಾಪ್ಟನ್ಗೆ ಮರ್ಯಾದೆ ಕೊಡಲ್ಲ ಮನೆ ಮಂದಿ ಯಾರು ಕೂಡ.
ಹೌದು.
ಆತ ಏನು ಹೇಳಿದ್ರು ಕೂಡ ಅದ್ರ ಉಲ್ಟಾನೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಒಂದು ಅದ ನಂತರ ಕ್ಯಾಪ್ಟನ್ ಇಲ್ಲದೇ ಇದ್ದಾಗ ರೂಲ್ಸ್ಗಳೇ ಇಲ್ಲ ಅಲ್ಲ, ಏನು ಬೇಕಾದ್ ಮಾಡ್ಬೋದು. ನೋಡಿ, ಮುದ್ದೆ ಟಾಸ್ಕೆ ಎಷ್ಟೊಂದು ಮನೆಯವ್ರಿಗೆಲ್ಲ ಟೆನ್ಷನ್ ಕೊಟ್ಟಿತ್ತು. ಈಗ ಕ್ಯಾಪ್ಟನ್ನ ಮತ್ತೆ ಮುಂದಿನ ವಾರದಿಂದ ಆರಂಭ ಮಾಡ್ತೀನಿ ಅಂತ ಸುದೀಪ್ ಸರ್ ಕೂಡ ಹೇಳಿದರು. ಈ ಮನೆಗೆ ಕ್ಯಾಪ್ಟನ್ ಅನ್ನೋದು ಎಷ್ಟು ಮುಖ್ಯ, ಮತ್ತು ಈ ಬಾರಿಯ ಈ ಒಂದು ಸೀಸನ್ 10 ಕ್ಯಾಪ್ಟನ್ಸಿಗೆ ಮರ್ಯಾದೆ ಕೊಟ್ಟರು ಅಂತ ಅನ್ಸುತ್ತೆ 9 ಸೀಸನ್ಗಳಿಗೆ ಹೋಲಿಸ್ಕೊಂಡ್ರೆ?
ಇಲ್ಲ ಪಾಟೀಲ್, ನಾವು ನಿನ್ನೆ ಕೂಡ ಅದನ್ನೇ ಹೇಳಿದ್ದೀವಿ. ಇಡೀ 9 ಆವೃತ್ತಿಯನ್ನು ಹೋಲಿಕೆ ಮಾಡಿಕೊಂಡಾಗ ಈ ಆವೃತ್ತಿಯಲ್ಲಿ ಉಡಾಪೆ ಮತ್ತು ಒಂದು ಕಾಳಜಿ ಇಲ್ಲದ ಮನಸ್ಥಿತಿ ಇದೆ.
ಹ್ಮ್
ನಾವೆಲ್ಲಿದ್ದೀವಿ, ಈ ವೇದಿಕೆಯಿಂದ ಹೊರಗೆ ಹೋದವರು ಎಷ್ಟೋ ಜನ ದೊಡ್ಡ ದೊಡ್ಡದಾಗಿ ಅವರ ಜೀವನವನ್ನು ಕಟ್ಕೊಂಡಿದ್ದಾರೆ ಪಾಟೀಲ್. ಹಾಗಾಗಿನೇ ಆ ವೇದಿಕೆಗೆ ಬರಲಿಕ್ಕೆ ತುಂಬಾ ಜನ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಆಯ್ಕೆ ಆಗುವಷ್ಟರ ಹೊತ್ತಿಗೆ ದೊಡ್ಡದೊಂದು ತಲೆನೋವಿರುತ್ತೆ ಆ ಒಂದು ಶೋವನ್ನು ಹೋಸ್ಟ್ ಮಾಡೋರಿಗೆ ಇರ್ಬೋದು, ಆಯ್ಕೆ ಮಾಡೋರಿಗೆ ಇರ್ಬೋದು.
ಹ್ಮ್
ದೊಡ್ಡ ಪಟ್ಟಿ ಬರುತ್ತೆ, ಇವ್ರನ್ನ ತೆಗೆದುಕೊಳ್ಳಿ, ಅವ್ರನ್ನ ತೆಗೆದುಕೊಳ್ಳಿ, ಅಷ್ಟು ಜನ ಸಾಧಕರಿದ್ದಾರೆ ಅಂತ. ಅಂದ್ರೆ ಆ ವೇದಿಕೆಯ ಮಹತ್ವಕ್ಕಾಗಿ ನಾನು ಅದನ್ನೆಲ್ಲ ಹೇಳ್ತಾ ಇದ್ದೀನಿ ಪಾಟೀಲ್.
ಹೌದೌದೌದು.
ಅಷ್ಟೊಂದು ಮಹತ್ವ ಇರೋ ವೇದಿಕೆ ಒಳಗಡೆ ಹೋಗಬೇಕಾದ್ರೂ ಕೂಡ ನನಗೆ ಅವಕಾಶ ಸಿಕ್ಕಿದ್ದಕ್ಕೆ ತುಂಬಾ thanks, ನಾನು ಏನೋ ಮಾಡ್ತೀನಿ, ಅದನ್ನ ದಬಾಕ್ತೀನಿ ಅಂತ ಹೋದವರು ಕನ್ನಡಿಗರೇ. ಮೈಕಲ್ ವಿಚಾರಕ್ಕೆ ಹೇಳೋದಾದ್ರೆ, ನಾನು ಕನ್ನಡಿಗರಲ್ಲದವರನ್ನ ಕನ್ನಡಿಗರು ಉಳಿಸ್ತಾ ಇದ್ದಾರೆ ಅಂತ ಹೇಳಿದಾಗ ಆ ಶೋಗೆ ಮರ್ಯಾದೆ ಕೊಡಬೇಕು, I don't care ಅಂತ ಹೇಳುವ ಮಟ್ಟಕ್ಕೆ ಅವರು ಇರ್ತಾರೆ. ಜೊತೆಗೆ ಒಂದು ಮನೆಯಲ್ಲಿ ಯಜಮಾನರಿಲ್ಲದೆ ಇರುವಂತಹ ಮನೆ ಎಷ್ಟು ಮಕ್ಕಳು ಪೋಲಿ ಬಿದ್ದು ಹೋಗಿರ್ತಾರೆ ಅಂದ್ರೆ ಹೇಳೋರು ಕೇಳೋರಿಲ್ಲ.
ಹ್ಮ್ ಹೌದೌದು.
ಆ ರೀತಿಯ ಮಕ್ಕಳಾಗಿರೋ ಮನಸ್ಥಿತಿ ತರ ಹೋದ ವಾರ ಇತ್ತು.
ಹ್ಮ್ ಹ್ಮ್
ಅಂದ್ರೆ ನಿಮಗೆ ಹೇಳಲೇಬೇಕಾದ ರೂಲ್ಸ್ ಇದೆಯಾ? ನೀವು ಅಷ್ಟು ಬುದ್ಧಿವಂತರಲ್ವಾ? ನೀವಷ್ಟು ಕೂಡ ಸಾಧನೆ ಮಾಡ್ಕೊಂಡು ಬಂದಿಲ್ವಾ? ಆ ಎಲ್ಲ ನಾಲೆಡ್ಜ್ ಇದೆ, ಇದು ತಪ್ಪು ಸರಿ ಅಂತ ಕೂಡ ಬಿಗ್ ಬಾಸ್ ಮತ್ತೆ ಮತ್ತೆ ಹೇಳ್ತಾರೆ.
ಹ್ಮ್
ತುಕಾಲಿದು ಕೂಡ ದೊಡ್ಡ ಮಿಸ್ಟೇಕ್ ಇದೆ, ಮೈಕ್ನೇ ಹಾಕುವುದಿಲ್ಲ.
ಹೌದೌದೌದು.
ಮನೆಯಲ್ಲಿರುವ ವಸ್ತುಗಳು ಇಂಥದಕ್ಕೆ ಅಂತ ಬಳಸಬೇಕು ಅಂದಾಗ ಅದನ್ನ ಬಳಸಬೇಕು, ಆದ ಟೈಮಲ್ಲಿ ಮಾತ್ರ ಬಳಸಬೇಕಾಗತ್ತೆ ಒಂದು. ಇನ್ನೊಂದು, ಇವರಿಗೆ ಬೇಜವಾಬ್ದಾರಿತನ ಹೆಚ್ಚಿದೆ ಅನ್ನೋದಕ್ಕೆ ಪಾಟೀಲ್ರೆ, ಇದುವರೆಗೂ ಕೂಡ ಅವರವರ ವೈಯಕ್ತಿಕ ಈಗೋಯಿಂದಾಗಿ ಒಂದೇ ಒಂದು ಲಕ್ಸುರಿ ಬಜೆಟ್ನ ಇವರಿಗೆ ಪಡೆಯೋಕ್ಕಾಗಿಲ್ಲ. ಅಲ್ಲಿನೇ ದೊಡ್ಡ ಸೇಮ್, ಇವರಿಗೆಲ್ಲರೂ ಕೂಡ ಮರ್ಯಾದೆನೇ ಇಲ್ಲ. ಅದನ್ನ ನೋಡಿದಾಗ ನಿನ್ನೆ ಕೂಡ ಅದನ್ನೇ ಹೇಳ್ತಾರೆ, ನಿಮ್ಗೆ ಯಾರಿಗೂ ಕೂಡ ನಾವು ಅಲ್ಲಿಂದನೇ ಜಗಳ ಸ್ಟಾರ್ಟ್ ಆಗುತ್ತೆ, ಅಲ್ಲಿಂದನೇ ಒಂದು ವಾರಕ್ಕೆ ಬೇಕಾಗುವ ಎಲ್ಲ ಬೇರೆ ಬೇರೆ ಚಟುವಟಿಕೆ ಹುಟ್ಕೊಳ್ಳೋದೇ ಅಲ್ಲಿಂದ.
ಹೌದೌದು ಹೌದು. ಹ್ಮ್
ಅದನ್ನ ಯಾಕೆ ನೀವೆಲ್ಲರೂ ಒಗ್ಗಟ್ಟಿನಲ್ಲಿ ಒಂದನ್ನು ತೆಗೆದುಕೊಳ್ಬಾರ್ದು?
ಹೌದೌದೌದು.
ಬರೀ ಚಿಕನ್ನು, ಬರೀ ಇದರಲ್ಲೇನೆ ಆ ಮಾಂಸಕ್ಕೋಸ್ಕರನ ಕಚ್ಚಾಟ ಮಾಡ್ತಿಲ್ಲ, ಅದು ಬಿಟ್ಟು ಬೇರೆ ಏನು ಇಲ್ವಾ? ಮನೆಗೆ ಬೇಕಾಗೋದನ್ನ ನೀಟಾಗಿ ತೆಗೆದುಕೊಳ್ಳೋದು ಪಾಟೀಲ್ರೆ. ಒಂದೇ ಬೋರ್ಡಲ್ಲೇ ಇವ್ರದ್ದು ಎರಡೇ, ಹೌದು, ಒಂದು ಬೋರ್ಡಲ್ಲಿ ಎರಡೇ ಟೀಮ್ ಮಾಡ್ಕೊಳ್ತಾರೆ.
2 ನಿಮಿಷ ಇರುತ್ತೆ ಟೈಮು. ಹೌದೌದು.
ಅದು ಇವ್ರದ್ದೊಂದು ಮಟನ್ನು, ಅವ್ರದ್ದೊಂದು ಕಡೆಗೆ ಪನ್ನೀರು, ಇವ್ರದ್ದೊಂದು ಕಡೆಗೆ ಅನ್ನೋ ಒಟ್ಟಿಗೆ ಎಲ್ಲ ಹಾಳಾಗಿ ಆ 2 ನಿಮಿಷ ಹೋಗ್ಬಿಡುತ್ತೆ.
ಪನ್ನೀರು, ಬ್ರೌನ್ ರೈಸ್.
ಅಂದ್ರೆ ಸಮಯದ ವ್ಯಾಲ್ಯೂ ಇವರಿಗೆ ಗೊತ್ತಿಲ್ಲ ಪಾಟೀಲ್ರೆ.
ಹ್ಮ್.
ಜೊತೆಗೆ ಸಂಬಂಧಗಳ ಮೌಲ್ಯ ಕೂಡ ಗೊತ್ತಿಲ್ಲ. ಸಂಗೀತ ಆಗಿರ್ಬೋದು, ಮನೆ ಅಂದಮೇಲೆ ಪಾಟೀಲ್ರೆ ಅಲ್ಲಿ ಗಂಡ ಹೆಂಡತಿನೂ ಇರ್ತಾರೆ, ಬೇರೆ ಬೇರೆ ಅಕ್ಕ ತಂಗಿ ಸಂಬಂಧಗಳು ಇರ್ತವೆ, ಎಲ್ಲ ಇರ್ತವೆ. ನಿನ್ ಗಂಡ ಆದವ್ನು ನನ್ನನ್ನೇ ಮಾತಾಡಿಸ್ಬೇಕು ಅನ್ನೋದಾದ್ರೆ ಇಡೀ ಮನೆಯ ವಾತಾವರಣ ಹೇಗೆ ಹಾಳಾಗತ್ತೆ?
ನಿಜ ನಿಜ ನಿಜ.
ಹಾಗೆ ಬೇರೆಯವ್ರ ಕೈಗೆ ಮಾತಾಡ್ಲಿಕ್ಕೂ ಎಲ್ಲರನ್ನೂ ಬೆರೀಲಿಕ್ಕೆ ಬಿಡಬೇಕು.
ಹ್ಮ್
ಟಾಸ್ಕ್ ಅಂತ ಬಂದಾಗ ಬದ್ಧ ವೈರಿಯಾಗಿ ಆಡೋದ್ರಲ್ಲಿ ತಪ್ಪೇ ಇಲ್ಲ ಪಾಟೀಲ್ರೆ. ಅಲ್ಲಿ ನಿಮ್ಮನ್ನ ನೀವು ಗುರುತಿಸ್ಕೋಬೇಕು ಈ ಎಲ್ಲದು.
ಹ್ಮ್.
ಆಮೇಲೆ ನಾವು ಯಾವ್ಯಾವ ಕ್ಷೇತ್ರದಿಂದ ಬಂದಿದ್ದೀವಿ ಅನ್ನೋದನ್ನ ಮರ್ತು ಬಿಟ್ಟಿದ್ದಾರೆ ಪಾಟೀಲ್ರೆ.
ಹೌದು ಹೌದು ಹೌದು.
ಇವರು ಆಕ್ಟರ್ ಆಗಿ ಬಂದವರು ಬೇರೆ ಬೇರೆ ಪಾತ್ರಗಳನ್ನು ನಿರ್ವಹಿಸ್ಬೋದಲ್ಲಿ. ಉದಾಹರಣೆಗೆ ಅರುಣ್ ಸಾಗರ್ ಮಾಡ್ತಾ ಇದ್ರು ಬೇರೆ ಬೇರೆ ಆಕ್ಟಿಂಗ್ ಅಲ್ಲಿ.
ಹೌದೌದು, ಒಳ್ಳೆ ಕಾಮಿಡಿ ಮಾಡ್ತಾರೆ.
ಇಬ್ರು ಲವರ್ ಆಗ್ಬಿಟ್ಟು ಕ್ರಿಯೇಟಿವ್ ಅಂದ್ರೆ ಲವರ್ ಆದ್ಮೇಲೆ ಅದನ್ನ ಕಂಟಿನ್ಯೂ ಮಾಡ್ಬೇಕಂತಿಲ್ಲ.
ಹ್ಮ್.
ಎರಡು ಚಿತ್ರದ ಪಾತ್ರಗಳಾಗಿ ಇಬ್ರು ವಾರಿಡೀ ಜನಗಳನ್ನ ಮನೋರಂಜಿಸ್ಬೋದು.
ಹೌದು
ಆ ಒಂದು ಖುಷಿಯಲ್ಲಿ ಇಡೀ ಕರ್ನಾಟಕ ಜನ ಅವರನ್ನ ಮತ್ತಷ್ಟು ಉಳಿಸುವ ಪ್ರಯತ್ನ ಮಾಡ್ತಾರೆ. ಅದು ಯಾವುದನ್ನು ಮಾಡ್ತಾ ಇಲ್ಲ ಪಾಟೀಲ್ರೆ ಅವರು. ಹಾಗಾಗಿ ಅವರ ಒಂದು ಏನು ಅಂದ್ರೆ ಹೋಗ್ಬೇಕು, ಟಾಸ್ಕ್ ಅಂತ ಕೊಡ್ತಾರೆ, ಅದ್ರಲ್ಲಿ ಜಗಳ ಆಡ್ಬೇಕು, ಆಮೇಲೆ ಬಿದ್ದು ಒದ್ದಾಡ್ಬೇಕು. ಪ್ರತಾಪ್ ನಿದ್ದೆ ಮಾಡೋಕ್ಕೆ ಬಂದಿರ್ಬೇಕು ಮೂರ್ ಮೂರ್ ಸಾರಿ ಅಲ್ಲೊಂದು ಬಜಾರ್ ಆದ್ರು. ಸುದೀಪ್ ಅವ್ರು ಬಂದಿರ್ತಿರ್ತಾರೆ, ಅವ್ರು ಒಂದು 3 ದಿವಸದಿಂದ ಎಪಿಸೋಡ್ಗಳನ್ನ ನೋಡ್ಕೊಳ್ತಾರೆ, ಒಂದು ಟೀಮ್ ರೆಡಿ ಆಗಿರುತ್ತೆ.
ಹೌದೌದೌದು. ಒಂದು ಮರಿ. ಹೌದು.
3 ಸರಿ ನಿಮಗೆ ಬಜಾರ್ ಆದ್ರೂ ಎದ್ದು ಬರೋಕ್ಕಾಗಲ್ಲ, ಮಲ್ಕೊಂತೀರಾ ಅಂದ್ರೆ ಸಮಯದ ವ್ಯಾಲ್ಯೂನೇ ಗೊತ್ತಿಲ್ಲ ಪಾಟೀಲ್. ಹಾಗಾಗಿ ನನಗನ್ಸುತ್ತೆ ಇರುವರೆಲ್ಲರೂ ಕೂಡ ಪ್ರಜ್ಞಾವಂತರಾಗಿದ್ರು ಕೂಡ ಈಗಿರುವ ಮನಸ್ಥಿತಿಯಲ್ಲಿ ಅವರೆಲ್ಲರೂ ಕೂಡ ಬೇಜವಾಬ್ದಾರಿತನದ ಪರಮಾವಧಿಯನ್ನು ಹೊತ್ತು ಮೆರೀತಾ ಇದ್ದಾರೆ ಅಂತ ನಂಗೆ ಅನಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್. ಇನ್ನೊಂದು ಕಡೆಗೆ ಎಲ್ಲೋ ಮೈಕಲ್ಗೆ ದುರಹಂಕಾರ ಜಾಸ್ತಿ ಆಗಿದೆ ಅನ್ನುವಂಥ ಬಂತು.
100% ಅದು
ಆರಂಭದಲ್ಲಿ ತುಂಬ ಕನ್ನಡವನ್ನು ಕಲಿಯೋದಕ್ಕೆ ಉತ್ಸಾಹಕರಾಗಿದ್ರು. ಇತ್ತೀಚೆಗೆ ಏನು ಗೊತ್ತಾ, ಯಾರೇನೇ ಹೇಳಿದ್ರು ಕೂಡ ಅದಕ್ಕೆ ಒಂದು ಆ್ಯಟಿಟ್ಯೂಡ್ಲೇ ಮಾತನಾಡೋದು ಜಾಸ್ತಿ ಆಗಿದೆ ಅಂತ ಅನ್ಸಲ್ವಾ ನಿಮಗೆ?
ಖಂಡಿತ ಸರ್, ಅದು ನನಗೂ ಕೂಡ ಶಾಕಿಂಗು. ನನ್ನ ಅಂದರೆ ಏನು ಒಂದು ಕಳೆದ ಒಂದೆರಡು ಎಪಿಸೋಡಿಂದ ನೋಡ್ತಾ ಇದ್ದೀನಿ, ಪ್ರತಾಪ್ಗೆ ಏನು ನಿನಗೆ ಪರ್ಸ್ನಾಲಿಟಿನೇ ಇಲ್ಲ, ಅದನ್ನ ಹೇಳಕ್ಕೆ ಇವ್ರು ಯಾರು,
ಹೌದೌದು.
ಹೌದು,
ಹ್ಮ್.
ಮಾತಾಡೋ ಹಕ್ಕಿದೆ ಅಂತ ಏನೇನೋ ಬಾಯಿಗೆ ಬಂದಿದ್ದೆಲ್ಲ ಮಾತಾಡೋದು ತಪ್ಪಾಗುತ್ತೆ.
ಹೌದೌದು.
ಮತ್ತು ಅವರು ಸುದೀಪ್ ಅವ್ರು ಅದೇ ಹೇಳ್ತಾರೆ, ಒಂದು ವೇದಿಕೆಗೆ ಬಂದು ನಿಮ್ಗೊಂದು ಪ್ರಚಾರ ಸಿಗ್ತಿದೆ ಅಂದಿದ ತಕ್ಷಣ ಆ ವೇದಿಕೆನ ನೀವು ದುರುಪಯೋಗ
ಹಾಂ, ಎಸ್ ಎಸ್.
ನಿಜ.
ಹ್ಮ್.
ಪಡಿಸ್ಕೊಳ್ಳೋದೆಷ್ಟು ಸರಿ ಅಂತ. ಮತ್ತು ನಿನ್ನೆ ಹೇಳ್ತಾನೂ ಅಷ್ಟೇ, thanks ಹೇಳ್ತಾನೂ ಅಷ್ಟೇ, ನನ್ನ ಕನ್ನಡಿಗರ ನಾನು ಗೊತ್ತಾಗದೇ ಇದ್ರೂ ಇವಾಗ ನನ್ನ ಏನು ಸೇವ್ ಮಾಡ್ತಾರೋ ಕನ್ನಡಿಗರಿಗೆ thank you ಅಂತ ಆ ರೀತಿ ಹೇಳೋ ಅವಶ್ಯಕತೆ ಇರಲಿಲ್ಲ.
ಓ ಹ್ಮ್ ಹ್ಮ್.
ಮತ್ತು ಎಲ್ಲರೂ ಬಿಗ್ ಬಾಸ್ಗೆ ಸಾರಿ ಕೇಳಿದಾಗ ಇವ್ರು ಮಾತ್ರ ಕೈ ಕಟ್ಕೊಂಡು ನಿಂತಿದ್ದು, ಹಾಂ ನಾನು ಕರೆಕ್ಟ್ ಇದ್ದೀನಿ, ನನ್ನ ನೀವು ಪರಿಗಣಿಸೋದು ಅವಶ್ಯಕತೆ ಇಲ್ಲ ಅನ್ನೋ ರೀತಿ ಒಂದು ಆ್ಯಟಿಟ್ಯೂಡು ಎಲ್ಲೋ ಒಂದು ಕಡೆ ಇದು ಕರ್ನಾಟಕದ ಜನತೆಗೆ ಸೇವ್ ಮಾಡಬೇಕಾ ಇಂಥ ಕ್ಯಾಂಡಿಡೇಟ್ನ, ಇಷ್ಟು ಅಹಂ ಇರೋನ್ ಬೇಕಾ ಮನೆಯೊಳಗೆ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗಿ ಮುಂದಿನ ವಾರ ಅವರೇ ಎಲಿಮಿನೇಟ್ ಆದರೂ ಆಗ್ಬೋದು ಸರ್.
ನಾನು ಚೆನ್ನಾಗೇ ಮಾಡಿದ್ದೀನಿ ಅಂತ. ಹ್ಮ್. ಹ್ಞೂ ಎಸ್ ಎಸ್ ಆದರೂ ಆಗ್ಬೋದು. ಎಲಿಮಿನೇಟ್ ಅಂದ ತಕ್ಷಣ ಪವಿ ಅವರು ಹೋಗ್ಬಿಟ್ರು. ಓಕೆ, ಪವಿ ಹೋಗಿದ್ದು ಸರಿ ಇದೆಯಾ?
ಕರೆಕ್ಟ್
ಸಿರಿ, ಮೈಕಲ್, ಪವಿ ಮೂರರಲ್ಲಿ ನೀವು ನೋಡೋದಾದ್ರೆ?
ಪಾಟೀಲ್, ಒಂದು ಅವ್ರ ಮನೆಗೆ ಬರಬೇಕಾದ್ರೆ ಎಲ್ಲವನ್ನ ತಿಳ್ಕೊಂಡು ಬಂದಿದ್ರು. ಮನೆ ಒಳಗಡೆ ಬರಬೇಕಾದ್ರೇ ಎಲ್ಲ ಗೊತ್ತಿತ್ತು.
ಹ್ಞೂ
ಪ್ರೋಮೋ ಕಟ್ಟಿಂಗ್ ಆಗಬೇಕಾದ್ರೆ ಅವರು ಇನ್ನೇನು ಒಳಗೆ ಬರಬೇಕು ಅನ್ಬೇಕಾದ್ರೆ ನಾಮಿನೇಷನ್ ಪ್ರಕ್ರಿಯೆ ನಡೀತಿತ್ತು. ಅಲ್ಲಿ ಕೂತಾಗ ಇಬ್ಬಿಬ್ರಿಗೆ ಒಬ್ಬೊಬ್ರಿಗೆ ಒಂದೊಂದು ಆಟ ಆಡಿಸ್ಬೇಕಂತ ಇಬ್ರು ಕೂತ್ಕೊಂಡು ತುಂಬಾ ದೊಡ್ಡ ಪ್ಲಾನ್ ಮಾಡ್ಕೊಂಡು ನನಗೆ ಅನಿಸ್ತಾ ಒಳ್ಳೆ ಮಜಾ ಇರತ್ತೆ ಮನೆ ಒಳಗಡೆ ಅಂತ.
ಗೇಮ್ ಹೌದೌದು,
ಇವ್ರು ಬಂದ್ಮೇಲೆ ಹೊರಗೆ ನಿನ್ ಬಗ್ಗೆ ಹಿಂಗೆ ಮಾತಾಡ್ತಾರೆ ಜನ, ನಿನ್ ಬಗ್ಗೆ ಹಿಂಗೆ ಮಾತಾಡ್ತಾರೆ ಅಂತ ಅಷ್ಟು ಮಾತಾಡಿ ಅದನ್ನ ವೀಕೆಂಡಲ್ಲಿ ಬೈಸ್ಕೊಂಡು ಅಲ್ಲಿಂದ ಆಚೆಗೆ ಅವ್ರು ಪುಟ್ಟಿದ್ ಹೇಳಲೇ ಇಲ್ಲ ಪಾಟೀಲ್.
ಇದನ್ನೇ ಹೋಯ್ತು ಅಷ್ಟೆ. ಹ್ಞೂ
ಅವರು ಮನೆ ಕಳಿಸಿರ್ ಸಾಕು ಅನ್ನೋಷ್ಟು ಬೇಜಾರಾಗಿತ್ತು. ಪವಿಗೆ ಆಲ್ರೆಡಿ ಬೇಜಾರಾಗಿ ಹೋಗಿತ್ತು. ನನ್ನ ನಾಯಿ ಮರಿ ನೆನಪಾಗ್ತಿದೆ, ಹೋಗ್ಬೇಕಂತ ಹೇಳ್ತಾ ಇದ್ರು ಮೂರೇ ವಾರಕ್ಕೇನೆ. ಅದ್ರ ಆಚೆಗೆ ಅವ್ರು ಯಾರ ಜೊತೆಗೆ ಪರ್ಫಾರ್ಮೆನ್ಸ್ ಇರಲಿಲ್ಲ. ಮಕ್ಕಳಾಗೋ ಟಾಸ್ಕ್ ಬಂದಾಗ ಅದು ದೊಡ್ಡ ಟಾಸ್ಕು, ಅವರೆಲ್ಲ ಫನ್ ಮಾಡಿರ್ತಾರೆ, ಅದನ್ನೆಲ್ಲ ಮಾಡ್ಬೋದಾಗಿತ್ತು, ಯಾವುದೂ ಮಾಡಲಿಲ್ಲ.
okay
ನನಗನ್ಸತ್ತೆ ಹೋಗಿರೋದ್ರಲ್ಲಿ ಮುಂಚೂಣಿಯಲ್ಲಿರೋ candidate ಅವರೇ.
Pavi,
ಅವರಿಬ್ಬರ ಪವಿ ಅವಿಲ್ ಯಾರೋ ಒಬ್ರು ಹೋಗ್ಬೇಕಿತ್ತು, ಅವ್ರು ಹೋಗಿರೋದು ಸೂಕ್ತ ಇದೆ Patil.
yes yes thank you. ಇದುವರೆಗೂ ಕೂಡ ನಿನ್ನೆಯ ಬಿಗ್ ಬಾಸ್ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ಕೊಟ್ರಿ. Thank you, thank you so much ಇಬ್ಬರಿಗೂ.
Thank you.
S ವೀಕ್ಷಕರೇ, ಖಂಡಿತವಾಗ್ಲೂ 30 ದಿನ ಉಳಿದಿದೆ. ಈಗ ಆಟ ಅಂತೂ ಇನ್ನೂ ಸ್ಟ್ರಾಂಗಾಗಿ ನಡೆಯುತ್ತೆ. ತುಂಬ ಸ್ಟ್ರಾಂಗ್ ಕಂಟೆಂಟ್ಸ್ ಎಲ್ಲ ಹೊರಗಡೆ ಹೋಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಒಂದಂತೂ ನಿಜ, ಸಂಗೀತ ಕಾರ್ತಿಕ್ ಇವರ ನಡುವೆ ಇದ್ದಂತಹ ದ್ವೇಷ ಈಗೇನು ಆರಂಭ ಆಗಿದೆ, ಅದು ಎಂಡ್ ಆಗತ್ತಾ? ಕ್ಯಾಪ್ಟನ್ಸಿ ಅನ್ನುವಂಥದ್ದು ಮತ್ತೆ ಪಣಕ್ಕೆ ಬರ್ತಾ ಇದೆ, ಅದಕ್ಕೆ ಯಾವ ರೀತಿಯಾಗಿ ಆಡ್ತಾರೆ? ಈ ವಾರ ಅಂತೂ ತುಂಬ ಸ್ಟ್ರಾಂಗ್ ಸ್ಪರ್ಧೆಗಳು ಬರ್ತಾವೆ ಅಂತ ನಾವು ನಿರೀಕ್ಷೆ ಮಾಡ್ತೀವಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.